ಕುಷ್ಟಗಿ ತಾಲೂಕಿನ ದೋಟಿಹಾಳ ಗ್ರಾಮದ ದೇವಲ ಮಹರ್ಷಿ ಸಾಂಸ್ಕೃತಿಕ ಭವನದಲ್ಲಿ ಶಿಶು ಅಭಿವೃದ್ಧಿ ಯೋಜನೆ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ವಕೀಲರ ಸಂಘದ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಪೌಷ್ಟಿಕತಾ ಸಪ್ತಾಹದ ಅಂಗವಾಗಿ ಕಾನೂನು ಅರಿವು ನೆರವು ಹಾಗೂ 8ನೇ ರಾಷ್ಟ್ರೀಯ ಪೋಷಣ ಅಭಿಯಾನ ಮಾಸಾಚರಣೆ ಕಾರ್ಯಕ್ರಮವು ಸೋಮವಾರ ನಡೆಯಿತು. ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಆರ್ ಮಂಜುನಾಥ್ ಅವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿರಲು ಪೌಷ್ಟಿಕ ಆಹಾರವನ್ನು ಸೇವಿಸಬೇಕು. ಗರ್ಭಿಣಿ ಮಹಿಳೆಯರು ಕಡ್ಡಾಯವಾಗಿ ತಮ್ಮ ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಉತ್ತಮ ಹಾಗೂ ಪೌಷ್ಟಿಕ ಆಹಾರವನ್ನು ಸೇವಿಸಬೇಕು ಎಂದು ಹೇಳಿದರು. ಕಾರ್ಯಕ್ರಮ ಕುರಿತು ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಎಂಎಲ್ ಪೂಜೇರಿ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಮಹಾಂತೇಶ್ ಚೌಳಗಿ, ಜಿಲ್ಲಾ ನಿರೂಪಣಾಧಿಕಾರಿ ನಟರಾಜ್, ತಾಲೂಕಾ ಪಂಚಾಯತ್ ನರೇಗಾ ಸಹಾಯಕ ನಿರ್ದೇಶಕ ನಿಂಗನಗೌಡ ಹಿರೇಹಾಳ್, ವಕೀಲರ ಸಂಘದ ಅಧ್ಯಕ್ಷ ದೊಡ್ಡನಗೌಡ ಎಸ್ ಪಾಟೀಲ್ ಮಾತನಾಡಿದರು. ಇದೇ ವೇಳೆ ಮಕ್ಕಳಿಗೆ ಅನ್ನಪ್ರಾಶನ ಹಾಗೂ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ಮಾಡಲಾಯಿತು. ಭಾಗ್ಯಶ್ರೀ ಹೊಸಮನಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ದೋಟಿಹಾಳ ವಲಯದ ಮೇಲ್ವಿಚಾರಿಕೆ ಅನ್ನಪೂರ್ಣ ಪಾಟೀಲ್ ಕಾರ್ಯಕ್ರಮ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ನಿರೂಪಣಾಧಿಕಾರಿ ನಟರಾಜ್, ಸಿಡಿಪಿಒ ಯಲ್ಲಮ್ಮ ಹಂಡಿ, ರಾಯನಗೌಡ ಎಲ್, ಪರಸಪ್ಪ ಗುಜಮಾಗಡಿ, ಸಂಗನಗೌಡ ಪಾಟೀಲ್, ಡಾಕ್ಟರ್ ಆನಂದ್, ರವೀಂದ್ರ ನಂದಿಹಾಳ್, ಶ್ರೀನಿವಾಸ ಕಂಟ್ಲಿ, ಬಸವರಾಜ್ ಚೋಕಾನೆ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು, ಸಿಡಿಪಿಒ ಕಾರ್ಯಾಲಯದ ಸಿಬ್ಬಂದಿಗಳು ಹಾಗೂ ಇತರರಿದ್ದರು. ನಿಖರ, ನಿಷ್ಠುರ, ಕಟು ಸತ್ಯದ ಸುದ್ದಿಗಳನ್ನು ನಮ್ಮ the real news Kushtagi ಚಾನೆಲ್ದಲ್ಲಿ ವೀಕ್ಷಿಸಿರಿ.
ಎಲ್ಲರಿಗೂ ನಮಸ್ಕಾರ. ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳು
ಮಾತ್ರ ಎದೆ ಹಾಲನ್ನ ಕೊಡಬೇಕು. ನಂತರ ದಿನಗಳಲ್ಲಿ ಬರೀ ಎದೆ ಹಾಲನ್ನ ಕೊಡಿದ್ರೆ ಅದಕ್ಕೆ ಅಪೌಷ್ಟಿಕತೆ ಉಂಟಾಗಬಹುದು ಅನ್ನೋ ಒಂದು ಕಾರಣಕ್ಕೆ ನಮ್ಮ ಸರ್ಕಾರ ಏನ್ ಮಾಡ್ತಂದ್ರ ಅನ್ನಪ್ರಾಶನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತು. ಪ್ರತಿ ಮಗು 6 ತಿಂಗಳ ನಂತರ ಅನ್ನವನ್ನ ಊಟ ಮಾಡೋದ್ರಿಂದ ಆ ಮಕ್ಕಳಲ್ಲಿ ಏನು ಪೌಷ್ಟಿಕತೆಯನ್ನು ಹೋಗಲಾಡಿಸಿ ಸಶಕ್ತ ಮಕ್ಕಳು ನಮ್ಗೆ. ಆಮೇಲೆ ಆ ತಾಯಂದ್ರಿಗೆ ಗೊತ್ತಾಗ್ಬೇಕು, ಬರೀ ಎದೆ ಹಾಲನ್ನ ಕೊಡೋದ್ರಿಂದ ಮಕ್ಕಳಿಗೆ ಶಕ್ತಿ ಬರೋದಿಲ್ಲ. 6 ತಿಂಗಳ ನಂತರ ಅವ್ರಿಗೆ ಗಂಜಿ ರೂಪದಲ್ಲಿರುವಂತ ತೆಳು ಆಹಾರವನ್ನ ಮಕ್ಕಳಿಗೆ ತಿನ್ನಿಸ್ಬೇಕು ಅಂತ ಒಂದು ಈ ನಮ್ಮ ಯೋಜನೆಯಲ್ಲಿ ಇದನ್ನು ಕೂಡ ಸಾರ್ವಜನಿಕರಿಗೆ ಮನಮುಟ್ಟುವಂತೆ ತಿಳಿಸುವ ಒಂದು ಕಾರ್ಯಕ್ರಮ ಅನ್ನಪ್ರಾಶನ ಕಾರ್ಯಕ್ರಮ.
ಪೋಷಣ್ ಮಾಸಾಚರಣೆಯಲ್ಲಿ ಈ ಕಾರ್ಯಕ್ರಮ, ಇದರಲ್ಲಿ ನಾವು ಬೆಳವಣಿಗೆಯ ಮೇಲ್ವಿಚಾರಣೆಯನ್ನು ತೋರಿಸಿದ್ವಿ. ಪ್ರತಿ ಮಗು ಯಾವ ರೀತಿ ಮಗುವಿನ ತೂಕ ಮತ್ತು ಎತ್ತರ ಹೇಗಿರಬೇಕು ಅಂತಂದ್ರೆ, ನಾವು ಈ ಊಟವನ್ನ ಮಕ್ಕಳಿಗೆ ಆಹಾರ ರೂಪದಲ್ಲಿ, ಗಂಜಿ ರೂಪದಲ್ಲಿ, ಆಮೇಲೆ ಹಣ್ಣಿನ ರೂಪದಲ್ಲಿ ಮಕ್ಕಳಿಗೆ ಉಣಬಡಿಸಿದ್ರೆ ಅವು ತೂಕ ಮತ್ತು ಎತ್ತರ ಕೂಡ, ವಯಸ್ಸಿಗೆ ತಕ್ಕಂತೆ ತೂಕ ಮತ್ತು ಎತ್ತರ ಕೂಡ ಬಲಾಢ್ಯವಾಗ್ತವಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ತಾಯಂದರು ಈಗಿಂದಲೇ ಗರ್ಭಾವಸ್ಥೆಯಲ್ಲಿರುವಾಗಲೇ ತಾವು ಒಳ್ಳೆ ಒಳ್ಳೆ ವಿಚಾರಗಳನ್ನು, ಒಳ್ಳೊಳ್ಳೆ ಕಥೆಗಳನ್ನು, ಒಳ್ಳೊಳ್ಳೆ ಅನುಭವಗಳನ್ನು ತಾವು ತೆಗೆದುಕೊಂಡ್ರೆ ತಮ್ಮ ಗರ್ಭದಲ್ಲಿ ಮೂಡುವಂಥ ಮಗು ಕೂಡ ಒಳ್ಳೆಯವನಾಗಿ ಹುಟ್ಟುತ್ತಾನೆ. ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ದಿನಕ್ಕೆ ದಿನಕ್ಕೆ ಕ್ರೈಮ್ ರೇಟ್ಸ್ ಜಾಸ್ತಿ ಆಗ್ತಾ ಇದೆ. Because of ಏನಂತಂದ್ರೆ ಕಾರಣ ತಾತ್ವಿಕ ಚಿಂತನೆಗಳನ್ನು ನಮ್ಮಿಂದ ದೂರ ಆಗ್ತಾ ಇದೆ. ನಾವೆಲ್ಲ ಚಿಕ್ಕಂದಲ್ಲಿರುವಾಗ ಪುರಾಣ ಪ್ರವಚನ, ಒಳ್ಳೆಯ ವಿಚಾರಗಳು, ಜಾತ್ರೆ ಮತ್ತು ಸೌಹಾರ್ದಯುತವಾದಂಥ ನಡವಳಿಕೆ ಎಲ್ಲರಲ್ಲೂ ಇರ್ತಾ ಇತ್ತು. ಆ ನಿಟ್ಟಿನಲ್ಲಿ ನಾವು ಎಷ್ಟು ಉಪಹಾರ ಅಥವಾ ಒಳ್ಳೆಯ ಆಹಾರವನ್ನು ಸೇವನೆ ಮಾಡ್ತೀವೋ, ಒಳ್ಳೊಳ್ಳೆ ವಿಚಾರಗಳನ್ನು ಮನಸ್ಸಿಗೆ ಕೊಟ್ಟಾಗ ಮಾತ್ರ ಮನುಷ್ಯ ಒಬ್ಬ ಪ್ರಬುದ್ಧ ವ್ಯಕ್ತಿ ಮತ್ತು ದೇಶಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ ಬೆಳೆಯೋಕ್ಕೆ ಸಾಧ್ಯ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ದೊಂದು ರಿಕ್ವೆಸ್ಟ್ ಏನಂದರೆ, ಒಳ್ಳೊಳ್ಳೆ ವಿಚಾರಗಳನ್ನು ಈಗಿಂದಲೇ ತಾವು ತಮ್ಮ ಗರ್ಭದಲ್ಲಿರುವ ಮಗುವಿಗೆ ತಿಳಿಸ್ಬೇಕು. ಅದರಿಂದ ತಾವು ತಿಳ್ಕೊಂಡಾಗ ಮಾತ್ರ.
ಅದ್ರ ಬಗ್ಗೆ ನಾನು ಹೆಚ್ಚಾಗಿ ಮಾತನಾಡೋದಕ್ಕಿಂತ ಇನ್ನೊಂದನ್ನು ನಾವು ಸ್ವಲ್ಪ ನಮ್ಮನ್ನೇ ನಾವು ಆಲೋಚನೆ ಒಳಪಡಿಸ್ಕೊಂಡ್ರೆ ನಮ್ಗೆ ಗೊತ್ತಾಗ್ತದೆ. ದೇಶದಲ್ಲಿ ಆಡಳಿತ ನಡೆಸ್ತಕ್ಕಂತಹ ಸರ್ಕಾರಗಳಿಗೆ ಕೇವಲ ದೇಶವನ್ನ ನಡೆಸ್ತಕ್ಕಂಥದ್ದಾಗಲಿ ಅಥವಾ ರಾಜ್ಯವನ್ನು ಆಡಳಿತಾತ್ಮಕವಾಗಿ ನಡೆಸುವಂಥದ್ದಷ್ಟೇ ಅಲ್ಲ, ಈ ರಾಜ್ಯದಲ್ಲಿರುವಂತಹ ಅಥವಾ ಈ ದೇಶದಲ್ಲಿರುವಂತಹ ಪ್ರಜೆಗಳಿಗೆ ಮತ್ತು ಈ ದೇಶದಲ್ಲಿ ಮುಂದೆ ಬರುವಂತಹ ಪ್ರಜೆಗಳಿಗೂ ಕೂಡ ಪೌಷ್ಟಿಕ ಆಹಾರವನ್ನು ನೀಡಿ ಅವ್ರನ್ನ ಸದೃಢವಾಗಿ ಬೆಳೆಸುವಂತಹ ಕಾರ್ಯವನ್ನು ಕೂಡ ಮಾಡುವಂತಹ ಜವಾಬ್ದಾರಿ ಕೂಡ ಸರ್ಕಾರಗಳ ಮೇಲಿರ್ತದೆ. ಮಾಡ್ತಾ ದೇಶದ ಭವಿಷ್ಯವನ್ನ, ಅಂದ್ರೆ ಏನು ಮುಂದಿನ ಈ ದೇಶವನ್ನು ಕಟ್ಟುವಂತಹ ಸತ್ಪ್ರಜೆಗಳನ್ನ ಸಶಕ್ತರನ್ನಾಗಿ ಮತ್ತು ಸದೃಢರನ್ನಾಗಿ ಬೆಳೆಸುವ ಒಂದು ಕಾರ್ಯಕ್ರಮವಾಗಿ ಈ ಒಂದು ಪೋಷಣ ಅಭಿಯಾನ ನಡೀತಾ ಇರುವಂಥದ್ದು. ಹಾಗಿದ್ರೆ ಈ ಪೋಷಣ ಅಭಿಯಾನ ಅನ್ನೋದು ಹೇಗೆ ರೂಪುಗೊಳ್ತು ಅಂತ ನಾವು ಸ್ವಲ್ಪ ವಿಚಾರ ಮಾಡ್ತಾ ಬಂದ್ರೆ,
ವರ್ಷನೂ ಮಾಡ್ತಾ ಬಂದಿದ್ದೀವಿ. ಈ ಒಂದು ಐದು ಚಟುವಟಿಕೆಯಲ್ಲಿ ಒಂದೊಂದಾದಂಥ ವಿಶೇಷತೆ ಇದೆ. ಆ ವಿಶೇಷತೆಯನ್ನು ನಾವು ಸಮುದಾಯದಾಗಿ ಮುಟ್ಟಿಸ್ತೀವಿ. ಈಗ ಮಾಡ್ತಾ ಬಂದಿದ್ದೀವಿ. ಸುಪೋಷಣ ಅಂತ ವಿಶೇಷ ಏನಪ್ಪಾ ಅಂದ್ರೆ, ಈ ಗರ್ಭ ಧರಿಸಿದಾಗ ಅವಳಲ್ಲಿ ಆ ಆರೈಕೆ ಯಾವ ಥರ ಇರಬೇಕು, ಅವ್ರನ್ನ ಹೆಂಗ ನಾವು ನೋಡ್ಕೋಬೇಕು. ಅದ್ರ ಜೊತೆಗೆ ಅನ್ನಪ್ರಾಶನ ಅಂತ ಬಂದಾಗ, ಅನ್ನಪ್ರಾಶನ ತಾಯಿ ಮಗು ಹುಟ್ಟಿದ ಕೂಡಲೇ ಎದೆ ಹಾಲು ಕೊಡೋದ್ರ ಜೊತೆಗೆ 6 ತಿಂಗಳು ಎದೆ ಹಾಲನ್ನೇ ಕೊಡಬೇಕು.